ಗುಹಾಂತರ, ನಂತರ Shilhaandara, ಆಮೇಲೆ ಸಿರಿ, ಆಮೇಲೆ ಝರಿ, ನಾಲ್ಕು ರೆಸಾರ್ಟ್ಗಳು ಮಾಡಿದರೆ ಹೇಗೆ ಶುರುವಾಯಿತು ಈ ಬಾಂಡಿಂಗ್, ಹೇಗೆ ಶುರುವಾಯಿತು ಈ ಬಿಸ್ನೆಸ್, ಹೇಗೆ ಶುರುವಾಯಿತು?
ನಾವು ಯಾವುದು ಆ ರೀತಿ ಕನಸು ಕಂಡವರಲ್ಲ, ಸಮ ಮಾಡೋ ಕೆಲಸ ಇಲ್ಲಿವರೆಗೂ ನಮ್ಮನ್ನು ಎಳ್ತಂತು.
ಹ್ಞೂ ಹ್ಞೂ
ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ ನಾವು.
ಅವತ್ತಿನ ದಿನ ಒಂದು ಡ್ರಾಯಿಂಗ್ನಲ್ಲಿ ಇಷ್ಟು ಪೆನ್ಸಿಲ್ ಎಳೆದಿದ್ದಕ್ಕೆ ಇಷ್ಟೊಂದು ಕೊಡಬೇಕಾ ಅನ್ನೋರು, ಅಂದರೆ ಮಾಡಿಸ್ಕೊಂಡು ಹೋಗೋರು.
ಓಹೋ, ಗೊತ್ತಾಯ್ತು.
ನೀವೊಂದು ಇಪ್ಪತ್ತು ಜನ ಕ್ಲೈಂಟಿಗೆ ವರ್ಕ್ ಮಾಡಿದ್ರೆ ನಿಮ್ಗೊಂದು ಐದು ಜನ ಪೇ ಮಾಡ್ಬೋದೇನೋ.
ಆ ಒಂದು ಫಸ್ಟ್ ಬ್ರೇಕ್ ಸಿಕ್ಕಿದ್ದಲ್ಲಿ?
ನಾವು ಅದನ್ನು ಏನು ಎಕ್ಸ್ಪೆಕ್ಟೇಷನ್ ಇಲ್ದಲೆ ವರ್ಕ್ ಮಾಡಿದ್ವಿ. I think with that client we have done more than fifty sixty projects ಅಂತ ಹೇಳ್ಬೋದು.
Okay okay
office ಮಾಡಿದ ಮೇಲೆ ಇಬ್ಬರೂ ನಾವು ಹಿಂದೆ ತಿರುಗಿ ನೋಡಲೇ ಇಲ್ಲ, ಅಷ್ಟು ಕೆಲಸಗಳು. ಆಲ್ಮೋಸ್ಟ್ ಒಂದೊಂದು ವರ್ಷದಲ್ಲಿ ನಲ್ವತ್ತು ಐವತ್ತು ವರ್ಕ್ಗಳವರೆಗೂ ಮಾಡ್ತಿದ್ವಿ.
what is the secret of your success?
First ಹೇಳ್ಬೇಕಂದ್ರೆ ಸೀಕ್ರೆಟ್ ಗ್ರೀಡ್ ಇರಬಾರ್ದು ಅಷ್ಟೆ. ಮನಿನೇ ಮ್ಯಾಟರ್ ಆದರೆ ಪಾರ್ಟ್ನರ್ಶಿಪ್ ಉಳಿಯಲ್ಲ. ಯಾವುದಾದ್ರೂ ಫೇಲ್ ಆದರೆ ಇಬ್ಬರು ಡಿಸ್ಕಸ್ ಮಾಡ್ತಾಯಿದ್ವಿ ಪೂರ್ತಿ, ಅದನ್ನು ಮ್ಯಾಕ್ಸಿಮಮ್ ಡಿಸ್ಕಸ್ ಮಾಡ್ತಾಯಿದ್ವಿ ಬಲವಂತವಾಗಿ, ಅಂದ್ರೆ ರಾತ್ರಿ ಕುತ್ಕೊಂಡು. ಯಾಕೆಂದರೆ ನೆಕ್ಸ್ಟ್ ಡೇ ಈ ವಿಷಯದ ಬಗ್ಗೆ ಮಾತಾಡಬಾರ್ದಂತ.
Okay okay
ನಮ್ಮ ಕ್ಯಾಪಿಟಲ್ ಏನು ಅಂತಂದರೆ I have a good faith with hundred plus clients ಅಂತ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬಿಸ್ನೆಸ್ ಗುರು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗೆ ಇಬ್ಬರು ವ್ಯಕ್ತಿಗಳು ಇದ್ದಾರೆ, ಇಬ್ಬರು ಸಾಧಕರಿದ್ದಾರೆ. ಅವ್ರನ್ನ ಹೇಗೆ ಗುರುತಿಸ್ತಾರೆ ಜನ ಅಂತಂದರೆ ಗುಹಾಂತರದಿಂದನೇ ಗುರುತಿಸ್ತಾರೆ. ಸೊ ಗುಹಾಂತರದ ಮಾಲೀಕರು ಮತ್ತು ಅಪ್ಪಟ ಸ್ನೇಹಿತರು, ಸ್ನೇಹಜೀವಿಗಳು ಆಗಿರುವಂಥ ಗುಹಾಂತರದ ನಂತರ ನಾಲ್ಕು ಅದೇ ಥರದ ರೆಸಾರ್ಟ್ಗಳನ್ನ ಮಾಡಿ ಇನ್ನೂ ಮೂರು ಮಾಡಲು ಈಗ ಪ್ಲ್ಯಾನ್ ಮಾಡ್ತಿರುವಂಥ ಇಬ್ಬರು ರಮೇಶ್ ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಮೊದಲಿಗೆ s n Ramesh ಸರ್ ನಮಸ್ಕಾರ, welcome to the show.
ನಮಸ್ತೆ ನಮಸ್ತೆ ನಮಸ್ತೆ.
ನಮಸ್ತೆ. ಇನ್ನೊಬ್ಬರು ಸಿ ಎಚ್ ರಮೇಶ್, ನಮಸ್ಕಾರ ಸರ್.
ಸರ್ ನಮಸ್ತೆ.
ನಮಸ್ತೆ. ನಿಮ್ಮಿಬ್ಬರ ಮಧ್ಯೆ ಏನು ವ್ಯತ್ಯಾಸ ಅಂತ ನಾನು ಮುಂಚೆ ಆಮೇಲೆ ಕೇಳೋಕ್ಕಿಂತ ಮುಂಚೆ ನಾನೇ ಹೇಳ್ತೀನಿ. ಮೊದಲನೇದಾಗಿ ನೀವು ಧೋತಿ ಉಟ್ಟಿದ್ದೀರಾ, ನೀವು ಜೀನ್ಸ್ ಪ್ಯಾಂಟ್ ಉಟ್ಟಿದ್ದೀರಾ. ಸೊ ಅದರಲ್ಲಿ ಒಂದು ಏನೋ ವ್ಯತ್ಯಾಸ ಕಾಣುತ್ತೆ ಅಲ್ವಾ?
ಹೌದೌದು
ನಾನು ನಿಮ್ಮ ಪುಸ್ತಕ ಓದಬೇಕಾದ್ರೆ ಸರ್ದೊಂದು ಪುಸ್ತಕ ಇದೆ, ರಮೇಶ್ ಸರ್ದು, s n Ramesh ಅವ್ರದ್ದು, nanasugarana swagata ಅಂತ ಒಂದು ನಾಲ್ಕೈದು ತಿಂಗಳ ಹಿಂದೆ ರಿಲೀಸ್ ಆಗಿರೋದು. ಆ ಪುಸ್ತಕ ನಾನು ಓದಿದ್ದೀನಿ, ನಂಗೆ ಭಾಳ ಇಷ್ಟ ಆಯಿತು ಆ ಪುಸ್ತಕ. ಸೊ ಆ ಪುಸ್ತಕ ನೀವು ಖಂಡಿತ ಓದಿ ಅಂತ ನಾನು ಕೇಳ್ಕೊಳ್ತೀನಿ. ಅಂದರೆ ಲಿಂಕನ್ನು ನಾನು ಸ್ಕ್ರೀನಲ್ಲಿ ಹಾಕಿರ್ತೀನಿ. ಬಟ್ ಆ ಒಂದು ಪುಸ್ತಕದಲ್ಲಿ ನನಗೆ ಸಿಕ್ಕಿರುವಂಥ ಒಂದು ಮಾಹಿತಿ ಏನಂತಂದರೆ, ಕ್ರಿಯೇಟಿವ್ ಫೀಲ್ಡನ್ನು ಜಾಸ್ತಿ ನೀವು ನೋಡ್ಕೋತೀರಾ ಮತ್ತು ಕಮರ್ಷಿಯಲ್ ಫೀಲ್ಡನ್ನು, ಲೆಕ್ಕಾಚಾರಗಳ ಜಗತ್ತಿದೆಯಲ್ಲ ಅದನ್ನು ಜಾಸ್ತಿ ಅವ್ರು ನೋಡ್ಕೊಳ್ತಾರೆ ಅಂತ.
ಹೌದೌದು.
ನಾನು ಈಗ ನಿಮ್ಮ ಜೀನ್ಸ್ ಪ್ಯಾಂಟು ನಿಮ್ಮ ಧೋತಿ ನೋಡಿ ಜಸ್ಟ್ ಮತ್ತೊಂದು ಸಲ ಅದು ರೀಕಲೆಕ್ಟ್ ಆಯಿತು. But to start sir, Ramesh ಅಂದ ತಕ್ಷಣ ಫಸ್ಟ್ ಗುಹಾಂತರ ರಮೇಶ್ ಅಂತಲೇ ನನಗೆ ಪರಿಚಯ ಆಗಿದ್ದು ಹಾಗೇನೆ, ಗುಹಾಂತರ ರಮೇಶ್ ಅಂತ. ಆಮೇಲೆ ಇಬ್ಬರು ರಮೇಶ್ ಇದ್ದಾರಂತೆ ಪರಿಚಯ ಆಯಿತು. ಸೊ ಈಗ ನೀವು ಗುಹಾಂತರ ನಂತರ Shilhaandara, ಆಮೇಲೆ ಸಿರಿ, ಆಮೇಲೆ ಝರಿ, ನಾಲ್ಕು ರೆಸಾರ್ಟ್ಗಳನ್ನ ಮಾಡಿದರೆ ಇನ್ನೂ ಮೂರು ರೆಸಾರ್ಟ್ಗಳನ್ನ ಪ್ಲ ಮಾಡುವಂಥ ಪ್ಲ್ಯಾನಲ್ಲಿದ್ದೀರಾ. ಪ್ರಶ್ನೆ ಏನಂತಂದರೆ, ಹೇಗೆ ಶುರುವಾಯಿತು ಈ ಬಾಂಡಿಂಗ್, ಹೇಗೆ ಶುರುವಾಯಿತು ಈ ಬಿಸ್ನೆಸ್, ಹೇಗೆ ಶುರುವಾಯಿತು?
<laughs> ಆ್ಯಕ್ಚುಲಿ ನಾವು ಸಖರಾಯಪಟ್ಟಣದಲ್ಲಿ ಓದಿದ್ದು, ಅಂದರೆ ಹೈಸ್ಕೂಲ್ ಪಾರ್ಟನ್ನು. ಆಗ ಇವ್ರ ಅಕ್ಕ ನನಗೆ ಕ್ಲಾಸ್ಮೇಟು.
Classmate, okay okay
ಅಷ್ಟು ಅಷ್ಟೇ ಗೊತ್ತಿತ್ತು ಇವ್ರ ಫ್ಯಾಮಿಲಿ ಬಗ್ಗೆ. ಅವನಿಗೆ ತಮ್ಮ ಇದ್ದಾನೆ ಅನ್ನೋದು ವಿಚಾರ ಗೊತ್ತಿರಲಿಲ್ಲ.
ಓಕೆ ಓಕೆ
ಆ ನಂತರ ದಿನಗಳಲ್ಲಿ ಡಿಪ್ಲೊಮೊ ಮುಗಿಸಿ ನಾನು ಬೆಂಗಳೂರಿನಲ್ಲಿ ಕೆಲಸಕ್ಕೆ ಸೇರಿಕೊಂಡಾಗ ಮೇ ಬಿ ಏಯ್ಟಿ ನೈನಲ್ಲಿ ಇವನು ನನಗೂ ಒಂದು ಡ್ರಾಫ್ಟ್ಮ್ಯಾನ್ ಕೆಲಸ ಥರದ್ದು ನೋಡು ಅಂತ ಕೇಳ್ಕೊಂಡು ಬಂದ.
ಓಕೆ ನೀವು ಸೇಮ್ ಓದಿದ್ದೆ sir?
Same same
C diploma in
same ಅದೇ college,
civil engineer.
D S C G polytechnic Chikkamagaluru.
civil engineering.
ನಾನು ಡಿಪ್ಲೊಮೊ ಮುಗಿಸಿ ಹೊರಗೆ ಬಂದಾಗ ಇವನು ಸೇರ್ಕೊಂಡಿರೋದ್ರಿಂದ ನಮಗೂ ಅಲ್ಲೂ ಸಹ ಭೇಟಿ ಆಗಲಿಲ್ಲ.
Okay okay ಓಕೆ ಓಕೆ
ಯಾವಾಗಲೂ ಒಮ್ಮೆ ಸಿಕ್ಕಿ ಮಾತಾಡ್ಸಿದ್ದೆ ಅಂತ ಹೇಳ್ತಾನೆ, ನನಗೆ ಮರ್ತೋಗಿದೆ. ಬಟ್ ನನಗನ್ಸೋ ರೀತಿಯಲ್ಲಿ ಹೆಚ್ಚಿಗೆ ಭೇಟಿ ಮಾಡಿದ್ದು, ನಾನು ಮೊದಲು ಭೇಟಿ ಮಾಡಿದ್ದು ನಮ್ಮ ವೆಸ್ಲಿ ಪಿಂಟೋ ಆಫೀಸ್ನಲ್ಲಿ, ಸಾರಿ ದಿನೇಶ್ ವರ್ಮಾ ಆಫೀಸ್ನಲ್ಲಿ,
Dinesh
Dinesh Varma ಆಫೀಸಲ್ಲಿ ಬೆಂಗಳೂರಲ್ಲಿ.
ಬೆಂಗಳೂರಿನಲ್ಲಿ.
ಎಲ್ಲಿ ಸರ್ ಇತ್ತದು?
ಸರ್ ಮಲ್ಲೇಶ್ವರಂ ಸಂಪಿಗೆ ಥಿಯೇಟ್ರ್ ಹತ್ರ ಇತ್ತು ಸರ್ ಅವಾಗ.
ಓಕೆ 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 ಹ್ಞೂ ಹ್ಞೂ
ಇವನು ಕೆಲಸ, ನಾನು ಬೆಂಗಳೂರಿಗೆ ಬಂದುಬಿಟ್ಟಿದ್ದೀವಿ, ಫ್ಯಾಮಿಲಿ ಶಿಫ್ಟ್ ಮಾಡ್ಕೊಂಡು ಏನಾದ್ರು ಕೆಲಸ ನೋಡು ಅಂತ ಬಂದ. ಶೋಭಾ ಮ ಅಮ್ಮ ಎಲ್ಲ ಬಂದುಬಿಟ್ಟಿದ್ದಾರೆ ಅಂತ ಅಂದ. ಶೋಭಾ ಅಮ್ಮ ಎಲ್ಲ ಬಂದಿದ್ದಾರೆ ಅಂತ ಗೊತ್ತಾಯ್ತು, ಇವನು ಶೋಭನ್ ತಮ್ಮ ಇರ್ಬೇಕಂತ. ಮತ್ತೆ ಕೇಳಲಿಕ್ಕೆ ಮುಜುಗರ.
ಓಕೆ.
ಆಗೂ ಸಮವು ಪರಿಚಯ ಎಲ್ಲ ಮಾತಾಡ್ತಾ ಮಾತಾಡ್ತಾ ಗೊತ್ತಾಯಿತು. ನಮ್ಮ ವರ್ಮಾ ಹತ್ರ ಹೋಗಿ ಕೇಳಿಕೊಂಡೆ, ಸರ್ ನಮ್ಮ ಊರಿನವರೇ, ಇವನು ನನ್ನಾಗೆ ಓದಿರೋದು, ಇವನಿಗೊಂದು ಡ್ರಾಫ್ಟ್ ಮ್ಯಾನ್ ಕೆಲಸ ಬೇಕಿತ್ತಂತ.
ನೀವು ಡ್ರಾಫ್ಟ್ ಮ್ಯಾನ್ ಆಗಿದ್ರೆ?
ಹಾಂ, ಅಲ್ಲಿ ನಾನು ಡ್ರಾ ಸಿವಿಲ್ ಡ್ರಾಫ್ಟ್ ಮ್ಯಾನ್ ಆಗಿದ್ದಿದ್ದು. ಆಗ ಏನು ಗೊತ್ತಿದೆ ಅನುಭವ ಅಂತಂದಾಗ, ಇಲ್ಲ ಸರ್ ನನ್ನಾಗೇನೆ, ನನಗೂ ಆವಾಗ ಅಷ್ಟೇನು ಅನುಭವ ಇರಲಿಲ್ವಲ್ಲ, ಸೊ ನಾನು ನೋಡ್ತೀನಿ ಸರ್, ನಾನು ಕಲ್ಸ್ಕೊಳ್ತೀನಿ ಇನ್ನು, ಹಂಗೆ ನಿನ್ನ ಜವಾಬ್ದಾರಿ ಇದ್ದರೆ ನನಗೇನು, ಸೇರಿಸ್ಕೊ ಅಂತ ಸೇರಿಸ್ಕೊಂಡ್ರು. ಒಂದು ವರ್ಷ ಇಬ್ಬರೂ ಒಟ್ಟಿಗೆ ಕೆಲಸ ಮಾಡಿದ್ವಿ. ಆ ನಂತರ ಅನ್ನಿಸ್ತು, ಒಬ್ಬರು ಯಾರಾದರೂ ದೂರಕ್ಕೆ ಇನ್ನೊಬ್ಬರ ಹತ್ರ ಹೋಗಿ ಎಕ್ಸ್ಪೀರಿಯನ್ಸ್ ಆದರೆ ಎರಡು ರೀತಿಯ ಎಕ್ಸ್ಪೀರಿಯನ್ಸ್ಗಳು ಚೆನ್ನಾಗಿ ಸಿಗುತ್ತೆ. ಆಮೇಲೆ ಈ ಪ್ರೈವೇಟ್ ಆಫೀಸ್ಗಳಲ್ಲಿ irrespective of age, irrespective of qualification, ಅಲ್ಲಿ ಬರೋದು ಸೀನಿಯಾರಿಟಿ, ಅವನು ಎಷ್ಟು ವರ್ಷ ಅಲ್ಲಿದ್ದ ಅನ್ನೋದ್ರ ಲೆಕ್ಕ.
ಕರೆಕ್ಟ್.
ಸೊ ನಾನಾಗಲೇ ಅಲ್ಲಿ ಸೀನಿಯರ್ ಆಗಿದ್ದರಿಂದ ಇವನಿಗೆ ಸೀನಿಯರ್ ಆಗೋಕ್ಕೆ ಅವಕಾಶ ಇರಲ್ಲ. ಅದಕ್ಕೆ you better join other architects ಅಂತ ಇಬ್ಬಿಬ್ಬರು ಡಿಸ್ಕಸ್ ಮಾಡಿಕೊಂಡು ಇವನು ಆವಾಗ ಸರ್ಚ್ ಮಾಡ್ಕೊಂಡೋಗಿ ಮೊಕಾಶಿ ಹತ್ರ ಸೇರಿಕೊಂಡಿದ್ದು, ಸಂಜೀವ್ ಮೊಕಾಶಿ ಹತ್ರ, ಬ್ರಿಗೇಡ್ ರೋಡಲ್ಲಿ.
ಓಹೋ ಹೋ Okay okay okay.
ಅಲ್ಲಿ ಅವನು ಸೀನಿಯರ್ ಆಗಿ ಬೆಳೆದ. ಅಂದರೆ ಒಬ್ಬನೇ ಮೊದಲು ಸೇರಿದವನ ಥರ, ನಾನು ಇಲ್ಲಿ ಮೊದಲು ಸೇರಿದವನು.
ಅಲ್ಲಿ ಎಷ್ಟು ವರ್ಷಗಳ ಕಾಲ ಇದ್ರಿ ನೀವು?
ನಾ ಅಲ್ಲಿ ಒಂದು four and half years ಇದೆ.
Four and half years ಇದ್ರಿ. ಓಕೆ ಓಕೆ ನಿಮಗೆ ಫಸ್ಟ್ ಭೇಟಿಯಾಗಿದ್ದು ನೆನಪಿದೆಯಾ? ನಿಮಗೆ ನಿಮ್ ನಿಮಗೇನು ನೆನಪಿದೆ?
ಹಾಂ, ನನಗೂ ಇದೇ ನೆನಪೇ ಇರೋದು. ಆ್ಯಕ್ಚುಲಿ ಇವನು ತಂದೆ ಇವ್ರ ಫ್ಯಾಮಿಲಿ ಬಂದುಬಿಟ್ಟು ಅವ್ರ ಮೇಸ್ಟ್ರು. ಸೊ ಅವರು ಟ್ರಾನ್ಸ್ಫರ್ ಜಾಬಲ್ಲಿ ಇದ್ದಿದ್ದು. ಆ್ಯಕ್ಚುಲಿ ಇವರು ಸ ನಮ್ಮ ಊರಿಗೆ ಬಂದು ಜಾ ಬಂದಾಗ ಅವ್ರ ತಂದೆ ಇಂದಾಗಿ ಬಂದಿದ್ದಾರೆ, ಟ್ರಾನ್ಸ್ಫರಬಲ್ ಜಾಬ್.
ಹಾಂ ಹಾಂ ಹಾಂ
ಸೊ ಹಾಗಾಗಿ ನನ್ನ ಸಿಸ್ಟ್ರಿಗೆ ಒಂದು ತ್ರೀ ಇಯರ್ಸ್ ಹೈಸ್ಕೂಲಲ್ಲಿ ಕ್ಲಾಸ್ಮೇಟ್.
ಸೊ ನನಗೆ ಅವನು ಹೇಳಿದಾಗೆ ನನಗೇನು ಪರಿಚಯನೇ ಇರಲಿಲ್ಲ. ಯಾಕೆ ಅಂತಂದರೆ ತ್ರೀ ಇಯರ್ಸ್ ಡಿಫ್ರೆನ್ಸ್ ಇತ್ತಲ್ಲ. ಅದಾದಮೇಲೆ ನಾವು ನಾನು ಕೆಲಸ ಹುಡುಕೊಂಡು ಬಂದಾಗಲಷ್ಟೇ ನನಗೂ ತುಂಬ ಹತ್ತಿರದಲ್ಲಿ ಪರಿಚಯ ಆಗಿದ್ದು.
ಪರಿಚಯ ಆಗಿತ್ತು. ಸೊ ಹಾಗೆ ಬೆಂಗಳೂರಿನಲ್ಲಿ ಮೊದಲ ಭೇಟಿ ಆಯಿತು. ಆಮೇಲೆ ಅವರು ನಾಲ್ಕೂವರೆ ವರ್ಷ ಕೆಲಸ ಮಾಡಿದರು, ನೀವು ನಾಲ್ಕೂವರೆ ವರ್ಷ ಕೆಲಸ ಮಾಡಿದ್ರಿ, ಮತ್ತೆ ಜಾಯ್ನ್ ಆಗಿ.
ಹ್ಞೂ ನಾನು ವರ್ಮಾ ಹತ್ರ ಆಲ್ಮೋಸ್ಟ್ ಲೆವೆನ್ ಇಯರ್ ಕೆಲಸ ಮಾಡಿದೆ. ಇವನು ಮತ್ತೆ ಬೇರೆ ಅಂದರೆ ಬೇರೆ ಕಡೆ ಎಲ್ಲ ಅನುಭವಗಳನ್ನು ತಗೊಂಡು ಇಬ್ಬರೂ ಒಂದು ಮಟ್ಟಕ್ಕೆ ಆರ್ಕಿಟೆಕ್ಚರ್ನ ನಾವು ಸ್ವಂತ ಮಾಡ್ಬೋದು ಅಂದಾಗ
ಹ್ಞೂ ಹ್ಞೂ
ನೈಂಟಿ ಫೋರ್
ಪ್ರತಿದಿನ ನಾವು ಸಾಯಂಕಾಲ ಭೇಟಿ ಮಾಡ್ತಿದ್ವಿ ಎಲ್ಲಿ ಕೆಲಸ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ನಾವೇ ಚಿಕ್ಕದಾಗಿ ಅಪ್ರೂವಲ್ ಪ್ಲ್ಯಾನ್ ಮಾಡಿಕೊಡೋದು, ಎಲಿವೇಷನ್ ಮಾಡಿಕೊಡೋದು, ಪ್ರಸ್ಪೆಕ್ಟಿವ್ ಮಾಡೋದು. ನಮ್ಮಿಬ್ಬರಿಗೂ ಪ್ರಸ್ಪೆಕ್ಟಿವ್ ತುಂಬ ಚೆನ್ನಾಗಿ ಬರ್ತಾಯಿತ್ತು.
ಅಂದ್ರೆ ಏನು ಅರ್ಥ?
ಈ ಆರ್ಕಿಟೆಕ್ಚರ್ನಲ್ಲಿ ಬಿಲ್ಡಿಂಗ್ ಈ ರೀತಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ಕೆಚ್ ಮಾಡ್ತಾರೆ ನೋಡಿ.
ಹಾಂ, ಎಲಿವೇಶನ್ ಅಂತೆ, ಬರೀ ಮುಂದಿಂದು.
ಎಲಿವೇಷನ್ ಅಂದರೆ ಬರೀ ಮುಂಭಾಗ ಇರುತ್ತೆ, ಪ್ರಸ್ಪೆಕ್ಟಿವ್ ಅಂದರೆ as like photo.
ಹಾಂ ಹಾಂ Okay okay
ಫೋಟೋನ ಒಂದು ವ್ಯೂನಿಂದ ತೆಗೆದ್ರೆ ಯಾವ ರೀತಿ ಬರುತ್ತೋ ಆ ರೀತಿ ಬರೆಯೋದಕ್ಕೂ ಒಂದು ಟೆಕ್ನಿಕಲ್ ವೇ ಇದೆ, ಅದನ್ನು ಪ್ರಸ್ಪೆಕ್ಟಿವ್ ಅಂತೀವಿ. ತುಂಬ ಚೆನ್ನಾಗಿ ಮಾಡ್ತಾಯಿದ್ವಿ. ಹಾಗಾಗಿ ನೂರು ರೂಪಾಯಿಗೆ, ಇನ್ನೂರು ರೂಪಾಯಿಗೆ, ಸಾವಿರ ಐನೂರು ರೂಪಾಯಿಗೆ ಈ ರೀತಿ ನಾವು ಆ ಕೆಲಸಗಳನ್ನು ಮಾಡಿ ಸಾಯಂಕಾಲ ದುಡಿತಾ ಇದ್ವಿ ಎಕ್ಸ್ಟ್ರಾ.
ಓ ಓಕೆ
ಯಾಕೆಂದರೆ ನಂದು ಬಿಸ್ನೆಸ್ ಅಂದರೆ ನನಗೆ ಪ್ರೊಫೆಷನ್ ಶುರುವಾಗಿದ್ದು ಮುನ್ನೂರೈವತ್ತು ರೂಪಾಯಿಯಿಂದ, ನಿನಗೆ ಹೆಚ್ಚು ಕಡಿಮೆ ಹಾಂ ಅದೇ ಅಷ್ಟಕ್ಕೆ.
ನನಗೆ ನಾನು
ಸೊ ನಮಗೆ ಎಕ್ಸ್ಟ್ರಾ ಬೇಕಾಗಿತ್ತಲ್ವ ಫ್ಯಾಮಿಲಿಯಲ್ಲಿ. ಇವನಂತೂ ಫ್ಯಾಮಿಲಿ ಜೊತೆ ಇದ್ದವನು, ನಾನು ನನ್ನ ಬ್ರದರ್ಸ್ ಜೊತೆ ಇದ್ದವನು.
ಓಕೆ
ಸೊ ಹಾಗಾಗಿ ರಾತ್ರಿ ಇಡೀ ದುಡಿಯುತ್ತೆ ಇದ್ವಿ, ರಾತ್ರಿ ಒಂದು ಗಂಟೆವರೆಗೂ ಕೆಲಸ ಮಾಡ್ತಿದ್ವಿ.
ಓ ಹೋ ಹೋ
ಇಬ್ಬರೂ ಕುತ್ಕೊಂಡು ಹಾಡು ಹೇಳ್ಕೊಂಡು, ಅಂದರೆ ಗೊತ್ತಲ್ಲ ಯಾವುದೋ ಪಲ್ಲವಿ, ಅದು ತಪ್ಪೋ ರೈಟೋ, ಹಾಡು ಹೇಳ್ಕೊಂಡು ಡ್ರಾಯಿಂಗ್ ಮಾಡ್ತಾ ಇದ್ವಿ.
ಓಕೆ.
ಇದೊಂಥರ ಜುಗಲ್ಬಂದಿ ಥರ.
ಸೊ ಹಾಗೆ ಮೊದಲನೇ ಬಾರಿಗೆ ಅಂತಂದರೆ ಈ ಯೂಶ್ವಲಿ ಬೆಂಗಳೂರಲ್ಲಿ, ಬೆಂಗಳೂರು ನಿಮ್ಮ ಕತೆ ಓದಿದ್ರೆ, ನಿಮ್ಮ ಕತೆ ಕೇಳಿದರೆ, ಬೆಂಗಳೂರಲ್ಲಿ ಬಂದು ಏನು ಬೇರೆ ಕಡೆಯಿಂದ ಬಂದು ಕೆಲಸ ಮಾಡ್ತಾರೆ ಅವರೆಲ್ಲರ ಕಥೆ ಕೂಡ ನಾವು B M T C bus, ದರ್ಶಿನಿಗಳಲ್ಲಿ ಊಟ, ಒಂದು ಸಣ್ಣ ರೂಮು, ಅದು ಯಾರ್ದೋ ರೂಮಲ್ಲಿ ಹೋಗಿ ನಾವು ಸೇರ್ಕೊಳ್ಳೋದು, ಪರಾವಲಂಬಿಗಳಾಗಿರ್ತೀವಿ. ಓಕೆ, ಆಮೇಲೆ ನಮ್ಮದೊಂದು ರೂಮು, ಈ ಥರದೊಂದು ನಿಮ್ದು ಏನು ಜರ್ನಿ ಇದೆಯಲ್ಲ, it relates to every one.
ಹೌದೌದು
ಬಟ್ ಏನಂದರೆ ಡಿಫ್ರೆನ್ಸ್ ಎಲ್ಲಾಗುತ್ತೆ ಅಂತಂದರೆ ಅದನ್ನೇ ಮಾಡ್ಕೊಂಡು ಹಾಗೆ ಮಾಡ್ಕೊಂಡು ನಾವು ನಾವು ಮುಂದೆ ಹೋಗ್ತಾ ಇರ್ತೀವಿ.
ಹೌದೌದು
ಬಟ್ ನೀವು ನಮ್ಮ ಊಹೆಗಳನ್ನ ಮೀರಿ, ಬಹುಶಃ ನಿಮ್ಮ ಊಹೆಗಳನ್ನ ಕೂಡ ಮೀರಿ ನೀವು ಏನೋ ನೀವು ಒಂದು ಅಚೀವ್ಮೆಂಟ್.
ಹೌದೌದು ನಾವು ಯಾವುದು ಆ ರೀತಿ ಕನಸು ಕಂಡವರಲ್ಲ, ಸಮ ಮಾಡೋ ಕೆಲಸ ಇಲ್ಲಿವರೆಗೂ ನಮ್ಮನ್ನು ಎಳ್ತಂತು.
ಹ್ಞೂ ಹ್ಞೂ
ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ ನಮ್ಗೆ.
ಓಕೆ
ಆವತ್ತಿನ ದಿನ ಸೀಮೆಣ್ಣೆಗೆ ಬೀದಿ ಬೀದಿ ಹುಡುಕ್ತಾ ಇದ್ವಿ ಕ್ಯಾನ್ ಹಿಡ್ಕೊಂಡು.
ಓಕೆ
ಸೀಮೆಣ್ಣೆ ಸಿಕ್ಕಲಿಲ್ಲ ಅಂತಂದರೆ ಅಡುಗೆ ಆಗ ಅವತ್ತು ಹೋಗ್ಬಿಟ್ಟು ಹೋಟ್ಲ್ನಲ್ಲಿ, ಇನ್ಫ್ಯಾಕ್ಟ್ ಒಂದು ಪ್ಲೇಟಲ್ಲಿ ಎರಡು ಇಡ್ಲಿ ಬರೋದಲ್ಲ, ಒಂದು ಇಡ್ಲಿ ಅವನು, ನಾ ಇನ್ನೊಂದು ಇಡ್ಲಿ ಹಂಗೆ ನಿಂತ್ಕೊಂಡು ತಿಂತಾಯಿದ್ವಿ. ದರ್ಶಿನಿನಲ್ಲಿ ಲಾಂಗ್ ಟೇಬಲ್, ಹೈ ಟೇಬಲ್ ಅಲ್ವಾ, ಸೊ ಇಬ್ಬರು ಹಂಗೆ ಒಂದೇ ಟೇಬಲ್ ತಿನ್ಕೊಂಡು ಹೋಗ್ತಿದ್ವಿ.
ಹೌದು ಹೌದು ಓಕೆ
ಅಂದರೆ ಎಲ್ಲ ಇಂಚು ಒಂದೊಂದು ಪೈಸಕ್ಕೂ ಲೆಕ್ಕ ಇತ್ತು ಅವಾಗ.
ಎಪ್ಪತ್ತೈದು ಪೈಸಾ ಹೋಗ್ಲಿಕ್ಕೆ ಎಪ್ಪತ್ತೈದು ಪೈಸಾ ಬರೋಕ್ಕೆ ಅಂದ್ರೆ ಅದನ್ನು ಪೂರ್ತಿ ಬರೆದಿಡ್ತಿದ್ವಿ. ನಾನು ನಾನಂತೂ ಬರೆದಿಡ್ತಿದ್ದೆ.
Okay okay okay
ಆಮೇಲೆ ಆಮೇಲೆ ಬರೆಯೋದು ಬಿಟ್ಬಿಟ್ಟೆ ನೀ.
ಹ್ಞೂ ಹ್ಞೂ
ಬಿಗಿನಿಂಗ್ ದಿನಗಳಲ್ಲಿ ಆ ಥರ ನಮ್ಮಪ್ಪ ಹೇಳಿತ್ತು, ಎಲ್ಲ ಚೆನ್ನಾಗಿ ಇದಾಗಿರಬೇಕು ಅನ್ನೋ ಥರ. ಹಾಗೆ ನಾವು ಇನ್ನೂರು ರೂಪಾಯಿ ನಮ್ಮ ಅಪ್ಪನ ಹತ್ರ ಇಸ್ಕೊಂಡು ಬೆಂಗಳೂರಿಗೆ ಬಂದ ನಾನು.
ಸರ್, ನಿಮ್ಮ family background C H sir?
ನಮ್ಮ ತಂದೆ ಊರಲ್ಲಿ ಒಂದು ಥಿಯೇಟ್ರಲ್ಲಿ ಮ್ಯಾನೇಜರ್ ಆಗಿದ್ದರು. ನಮ್ಮ ಫ್ಯಾಮಿಲಿ ಅವರು ಸಕ್ರಾಯಪಟ್ಟಣದಲ್ಲಿ.
ಸಕ್ರಾಯಪಟ್ಟಣದಲ್ಲಿ. ಹ್ಞೂ ಹ್ಞೂ
ನಾವು ಏಯ್ಟಿ ನೈನಲ್ಲಿ ನನ್ನ ಸಿಸ್ಟ್ರು ಇಲ್ಲಿ ಜಾಬ್ ಸಿಕ್ತು ಅಂತ ಬಂದರು. ಆಮೇಲೆ ನಾನು ಅವ್ರಿಗೆ, she was alone ಅಲ್ಲ, ನಮ್ಮ ಮದರು ನಾವು ಬಂದ್ವಿ. ಅದಾದಮೇಲೆ ಆ್ಯಸ್ ಯೂಶುವಲ್ ಪ್ರೊಫೆಷ್ನಲ್ ಹಂಗೆ ಕಂಟಿನ್ಯೂ ಮಾಡಿದ್ವಿ.
ಹ್ಞೂ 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 ನೀವು ಹೇಳ್ದಂಗೆ ನಿಮಗೇನು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಅನ್ನೋದು ಭಾಳಷ್ಟು ಜನರಿಗೆ ಎಕ್ಸ್ಪೆಕ್ಟೇಷನ್ ಇರಲ್ಲ ನಮ್ಮ ನಮ್ಮ ಲೈಫ್ ಮೇಲೆ. ಯಾಕೆಂದರೆ ನಮಗೆ ನಮ್ಮ ಬಗ್ಗೆನೂ ಒಂದು ನಂಬಿಕೆ ಅಂತ ಇರಲ್ಲ ಅಲ್ವಾ? ನಂಬಿಕೆನೇ ಇಲ್ಲದೆ ಇದ್ದಾಗ ನಾವೇನು ನಿರೀಕ್ಷೆ ಮಾಡ್ತೀವಿ, ಏನೋ ಮಾಡ್ಕೊಂಡು ಹೋಗೋಣ, ಇವತ್ತಿನ ಈ ವರ್ಷದ ಸಂಬಳಕ್ಕಿಂತ ನೆಕ್ಸ್ಟ್ ವರ್ಷ ಒಂದು ten percent twenty percent increase ಆದರೆ ಅಷ್ಟೇ ಸಾಕು ಅನ್ನೋ ಥರದ್ದಿರುತ್ತೆ.
ಅಷ್ಟೇ ಅಷ್ಟೇ ಅಷ್ಟೇ.
ಬಟ್ ಒಂದು ಪಾಯಿಂಟ್ ಬರುತ್ತೆ ಲೈಫಲ್ಲಿ, ಆ ಪಾಯಿಂಟಲ್ಲಿ ಅನಿಸುತ್ತೆ ಇಲ್ಲ ನಾವು ದೊಡ್ಡದು ಮಾಡ್ಬೋದು ಅಂತೇಳಿ. ಆ ಪಾಯಿಂಟ್ ಯಾವುದು ನಿಮ್ಮ ಪ್ರಕಾರ, ಆ ಮೂಮೆಂಟು, ಅಥವಾ ಅದು ಗ್ರ್ಯಾಜುವಲ್ ಆಗಿದ್ದ ಹೇಗೆ?
ಅಲ್ಲ, ಅದನ್ನು ಹಿಂಗೇನು ಸಡನ್ನಾಗಿ ಫ್ಲ್ಯಾಶ್ ಆಗಿದ್ದೇನಲ್ಲ. ನಾವು ಇಬ್ಬರೂ ಕೆಲಸ ಮಾಡ್ತಾ ಇರಬೇಕಾದ್ರೆ ನನಗೆ ಒಬ್ಬ ಫ್ರೆಂಡ್, ಇಬ್ಬರಿಗೂ ಕಾಮನ್ ಫ್ರೆಂಡ್ ಒಬ್ಬ ಸೇ ಸೇರಿಕೊಂಡು ಒಂದು ಆಫೀಸ್ ಮಾಡೋಣ ಅಂತ ತೀರ್ಮಾನ ಮಾಡಿದ್ವಿ.
ಓಕೆ, ಹ್ಞೂ ಮೂರು ಜನ ಸೇರಿಕೊಂಡು.
ಮೂರು ಜನ ಸೇರಿಕೊಂಡು. ಯಾಕೆಂದರೆ ನಾವಿಬ್ಬರು ಡಿಪ್ಲೊಮೊ ಕ್ವಾಲಿಫಿಕೇಷನ್ ಅವರು, ಅವನು ಬಿ ಇ ಕ್ವಾಲಿಫಿಕೇಷನ್ ಇದ್ದ. ಹಾಗಾಗಿ ಅವನು ಮುಂದಾಳತ್ವದಲ್ಲಿ ನಾವು ಆಫೀಸ್ ಮಾಡೋಣ ಅಂತ ಮುಂದೆ ಹೋದ್ವಿ.
ಓಕೆ,
ಅದು ಆಫೀಸು ಅಂದರೆ ಹೆಚ್ಚಿಗೆ ದಿನ ಉಳಿಲಿಲ್ಲ, ಬಟ್ ಅವತ್ತು ಗೊತ್ತಾಯಿತು ನಾವು ಆಫೀಸ್ ಮಾಡ್ಬೋದು ಅಂತ.
ಮಾಡ್ಬೋದು ಅಂತ.
ಅಲ್ಲಿವರೆಗೂ ನಮಗೆ ಗೊತ್ತಿರಲಿಲ್ಲ ಆಫೀಸನ್ನು ನಾವು ಮಾಡ್ಬೋದು, ನಮಗೂ ಡ್ರಾಯಿಂಗ್ ಮಾಡಿ ಹೊರಗಡೆಯಿಂದ ದುಡ್ಡನ್ನು ಅರ್ನ್ ಮಾಡ್ಬೋದಂತ.
ವಂಡರ್ಫುಲ್ ವಂಡರ್ಫುಲ್.
ಅಲ್ಲಿಂದ ಇಬ್ಬರೂ ಮನೆಯಲ್ಲಿ ಆಫ್ ಡ್ಯೂಟಿ ಆದಮೇಲೆ ಸಾಯಂಕಾಲ ಬಂದು ಒಂದಷ್ಟೊತ್ತು ಕಾಲ ಕಳೆದ್ಬಿಟ್ಟು ಈವನ್ ಮೇ ಬಿ ಮೂವಿಗೂ ಹೋಗಿ ಬರ್ತಾಯಿದ್ವಿ ಒಂದೊಂದು ಸಾರಿ, ವಾರಕ್ಕೊಂದು ಮೂವಿ. ಸಾಯಂಕಾಲ ಮೂವಿ ನಂತರ ಕೂತ್ಕೊಳ್ತಿದ್ವಿ, ಒಂದು ಗಂಟೆ ಎರಡು ಗಂಟೆ ರಾತ್ರಿ, ಕೆಲವು ಸಾರಿ ಬೆಳಕರ್ದಿದ್ದು ಉಂಟು.
ಓಕೆ, ಓಹೋ, ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಿ ಈ ಈ ಮೂಮೆಂಟ್ ಬಗ್ಗೆ?
ಆ ಥರ ಕೆಲಸ ಮಾಡ್ತಿದ್ವಿ.
ಆ್ಯಕ್ಚುಲಿ ಸೇಮ್ ಸಿಚುಯೇಷನ್ನು, ಅದರಲ್ಲಿ ಏನೂ ಚೇಂಜ್ ಇಲ್ಲ.
ಹ್ಞೂ ಹ್ಞೂ
ಇಬ್ಬರೂ ಅದನ್ನು ಒಂಥರ ನಾವು ಟೀಮ್ ವರ್ಕನ್ನು ತುಂಬ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಆದರೆ ಆ ಕಂಪ್ನಿ ಇದೆಯಲ್ಲ, ಆ ಲೋನ್ಲಿನೆಸ್ ಫೀಲ್ ಆಗ್ತಿರ್ಲಿಲ್ಲ.
ಓಕೆ ಓಕೆ,
ಅಂದರೆ ನೀವೊಬ್ಬರೇ ಸ್ಟ್ರಗಲ್ ಮಾಡ್ತಿದ್ದೀರಾ ಅನ್ನೋ ಫೀಲ್ ಇರ್ತಿರ್ಲಿಲ್ಲ.
ಕರೆಕ್ಟ್. ನನಗೆ ಏನಂದರೆ, ನಿನ್ನೆ ಯಾರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಹೇಳಿದರು, ಒಂದು ಜಾಬ್ಗೆ ಹೋದೆ, ಅಲ್ಲಿ ನಾನು ಏನೋ ಒಂದಷ್ಟು ಕಲಿತೆ, ಬಟ್ ನನಗೆ ಅವ್ರು ಸಂಬಳ ಕೊಡಲಿಲ್ಲ, ನಾನು ವಾಪಸ್ ಬಂದ್ಬಿಟ್ಟೆ ಅಂತ ಹೇಳಿದರು. ಬಟ್ ನಾನು ಅಲ್ಲಿ ಹೋಗಿ ಕಲ್ತಿದ್ರಿಂದ ನಂಗೆ ಇನ್ನೊಂದು ಸಮ್ ಜಾಗ ನಂಗೆ ಸಿಕ್ತು ಅಂತ ಹೇಳಿದರು, ಇನ್ನೊಂದು ಕಡೆ ಸಿಕ್ತು ನನಗೆ ಅಂತ. ನನಗೆ ಎಷ್ಟಿದು ಅಂದರೆ ಎಷ್ಟು ಬ್ಯೂಟಿಫುಲ್ ಅಲ್ವಾ ಇದು ಅಂತ. We you never know, ನೀವು ಏನೋ ಒಂದು ಕಡೆ ನಿಮಗೆ ಈಗ ಫಾರ್ ಎಕ್ಸಾಂಪಲ್ ಮೂರು ಜನ ಸೇರ್ಕೊಂಡು ನೀವು ಮಾಡಿದ್ರಿ, ಬಟ್ ಅದು ವರ್ಕೌಟ್ ಆಗಲಿಲ್ಲ, ಬಟ್ ನಿಮಗನ್ನಿಸ್ತವಾಗ ನಾವು ಮಾಡ್ಬೋದು ಒಂದು ಆಫೀಸು ಅಂತೇಳಿ.
ಹೌದು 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 ಹೌದು
ಸೊ ಆ ಥರದ ಲೆಸನ್ಗಳಿದೆಯಲ್ಲ ಭಾಳ ಇಂಪಾರ್ಟೆಂಟ್ ಅಂತ. Because ಜನಕ್ಕೆ ಅನಿಸ್ ಏನನ್ಸುತ್ತೆ, ಪಾಸ್ ಆದ್ರಷ್ಟೇ ಪಾಸ್ ಅಂತ ಅನ್ಕೋತಾರೆ, ಸಕ್ಸಸ್ ಆದ್ರಷ್ಟೇ ಸಕ್ಸಸ್ ಅಂತ ಅನ್ಕೋತಾರೆ.
ಎಕ್ಸಾಕ್ಟ್ಲಿ.
ಇಲ್ಲ, ಫೇಲ್ಯೂರ್ಲೂ ಒಂದು ಏನೋ ಇರುತ್ತೆ part.
ಅಲ್ಲಲ್ಲ, ಇವನ್ ಹಾಂ exactly, failure is also stepping stone.
ಹ್ಞೂ ಹ್ಞೂ ಹ್ಞೂ
ಅಂದರೆ ಯೂಶ್ವಲಿ ಆ ಥರ ನಮ್ಮ ಇಂಡಸ್ಟ್ರಿ ಇದೆಯಲ್ಲ, ಇದು ಯಾವ ಥರ ಅಂದರೆ like you work a lot and you get less some time. ಅಂದರೆ ನೀವೊಂದು ಇಪ್ಪತ್ತು ಜನ ಕ್ಲೈಂಟಿಗೆ ವರ್ಕ್ ಮಾಡಿದ್ರೆ ನಿಮ್ಗೊಂದು ಐದು ಜನ ಪೇ ಮಾಡ್ಬೋದೇನೋ, ಅಂದರೆ ರೇಷಿಯೋ.
ಓಕೆ
ಅಂದರೆ if you worry about fifteen people, you don't work further.
okay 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 ಹಾಂ ಹ್ಞೂ ಹ್ಞೂ
ಆ ಥರ ಇಂಡಸ್ಟ್ರಿ ಅದು. ಅಂದರೆ ನಮಗೆ we are enjoying work ಅಲ್ಲ, ಸೊ ನಾವು ಅವರು ಪೇ ಮಾಡಲಿ ಬಿಡಲಿ, we are doing.
So ಆ
Civil engineering civil ಫೀಲ್ಡಲ್ಲಿ architects are less paid bosses ಅಂತ. ಅಂದರೆ ಅವ್ರು ಹೋದರೆ ಆ ರೆಸ್ಪೆಕ್ಟ್ ಇರುತ್ತೆ, ಸೈಟಲ್ಲೆಲ್ಲ ಅಲರ್ಟ್ ಆಗ್ತಾರೆ, ಎಲ್ಲ ಕೆಲಸ ಸೈಡಿಗೆ ಸರಿತಾರೆ, ನಾವು ಹೇಳಿದ್ದನ್ನು ಬರ್ಕೊಳ್ತಾರೆ, ಎಲ್ಲ ನಾವು ಹೇಳ್ದಂಗೆ ನಡೀತಾ ಇರುತ್ತೆ. ಆದರೆ ಆ್ಯಸ್ ಎ ಪೇಮೆಂಟ್ which ಅವತ್ತಿನ ದಿನಲ್ಲಿ, ಇವತ್ತಿನ ದಿನದಲ್ಲಿ ಒಂದು ಮಟ್ಟಕ್ಕೆ ಬಂದಿದೆ.
ಪ್ರೊಫೆಷನಲಿಸಮ್ ಬಂದಿದೆ.
ಅವತ್ತಿನ ದಿನ ಒಂದು ಡ್ರಾಯಿಂಗ್ನಲ್ಲಿ ಇಷ್ಟು ಪೆನ್ಸಿಲ್ ಎಳೆದಿದ್ದಕ್ಕೆ ಇಷ್ಟೊಂದು ಕೊಡಬೇಕಾ ಅನ್ನೋರು, ಅಂದರೆ ಮಾಡಿಸ್ಕೊಂಡು ಹೋಗೋರು.
ಗೊತ್ತಾಯ್ತು.
ಕೆಲವು ಫ್ರೆಂಡ್ಸ್ ಅಂತಲೂ ಆ ಥರ ಮುಖದ ಮೇಲೆ ಹೊಡೆದು ಹೇಳೋರು, ಏ ನೀನು ಹಂಗಾದ್ರೆ ಇದಕ್ಕೆ ಎಷ್ಟು ತಾಣ್ತಿದ್ದೆ ಅಂತ.
ಓಕೆ,
ಅವ್ರು ಕೊಡಲ್ಲ, ನೀವು ಹಂಗಾದ್ರೆ ಎಷ್ಟು ತಾಣ್ತಿದ್ದೆ ಅಂತ ಹೇಳಿದ್ರೆ ಇದಕ್ಕೊಂದು ಐನೂರು ತಾಣ್ತಿದ್ದೆ ಅಂದರೆ ಅಷ್ಟೊಂದು, ಇದು ನೀವು ಮಾಡಿದ ಅರ್ಧ ಗಂಟೆ ಕೆಲಸ ಅಷ್ಟೇ ಅಂತ. ಅವತ್ತಿನ ದಿನ ಈವನ್ ಮೇಸ್ತ್ರಿಗಳು ಡಿವಿಯೇಟ್ ಮಾಡ್ಸೋರು, ಅವ್ರ ಹತ್ರ ಏನು ಮಾಡ್ತೀರಾ ನಾನೇ ಬರ್ತೀನಿ ಮಾಡಿ ಅನ್ನೋ ರೀತಿನಲ್ಲಿ.
ಕರೆಕ್ಟ್.
ಇವಾಗ ಆರ್ಕಿಟೆಕ್ಚರಿಗೆ ಒಂದು ಬೆಲೆ ಇದೆ.
ಹ್ಞೂ ಅದು ಹೆಂಗೆ ಅಂತಂದ್ರೆ ನಮ್ಮ ಹತ್ರ ಈಗ ಡಾಕ್ಟರ್ ಹತ್ರ ಹೋಗ್ತೀವಿ, ಅವ್ರು ಐದೇ ನಿಮಿಷ ನೋಡ್ತಾರೆ ನಮಗೆ, ಐದುನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಬರೀ ಇಷ್ಟು ಬರೋದಕ್ಕೆ ಐದುನೂರು ರೂಪಾಯಿ ಅಂದ್ರೆ ಹೆಂಗೆ? ಅಂದರೆ ಅದ್ರ ಹಿಂದಿನ ಶ್ರಮ ಇದೆಯಲ್ಲ ಪ್ರತಿಯೊಂದು
ಹೌದೌದು.
ಹೌದು, ಎಕ್ಸ್ಪೀರಿಯನ್ಸ್.
ಕ್ಷೇತ್ರದಲ್ಲಿ ಕೂಡ. ಯಾ ಯಾ ನಿಮ್ಮ ಮೊದಲ ಒಂದು ದೊಡ್ಡ ಕೆಲಸ ಅಂದರೆ ಗುಹಾಂತರ ನಮಗೆಲ್ಲ ಹೊರಗಡೆ ಇದ್ದವ್ರಿಗೆ ಅನ್ಸುತ್ತೆ ದೊಡ್ಡ ಕೆಲಸ ನಿಮ್ಮದು ಅಂತ ಅನ್ಸುತ್ತೆ. ಬಟ್ ಅದಕ್ಕಿಂತ ಮುಂಚೆ ನೀವು ಮಾಡಿರ್ಬೋದು, ಅದಕ್ಕಿಂತ ಮುಂಚೆನೇ ನಿಮ್ಗೆ ಅನ್ಸಿರ್ಬೋದು ನಾವು we can do big things ಅಂತ. ಆ ಒಂದು ಫಸ್ಟ್ ಬ್ರೇಕ್ ಸಿಕ್ಕಿದಲ್ಲಿ?
ನಾವು ಈಗ ಮನೆ ಕಟ್ಟಿರೋ ಜಾಗದಲ್ಲೇ ಹತ್ರದಲ್ಲಿ ಒಂದು ನಮ್ಮ ಸ್ನೇಹಿತನ ಬಾಸ್ದೊಂದು ಫಾರ್ಮ್ ಹೌಸ್ ಸಿಕ್ತು ನಮಗೆ. I think somewhere in ninety six ಅನಿಸುತ್ತೆ. That is the first big break. ಅಂದರೆ ಅವರು ಒಂದು ಪಾರ್ಷಿಯಲಿ ಕಟ್ಟಿದ್ರು. ಆಮೇಲೆ ನಮಗೆ ಒಂದು ಸಲ ಕರೆದ್ಬಿಟ್ಟು ನಮ್ಮ ಸ್ನೇಹಿತನ ಥ್ರೂ ರೆಕಮೆಂಡ್ ಮಾಡಿದ್ದ. ನಾವು ಅದನ್ನು ಏನು ಎಕ್ಸ್ಪೆಕ್ಟೇಷನ್ ಇಲ್ದಲೆ ವರ್ಕ್ ಮಾಡಿದ್ವಿ. I think with that client we have done more than fifty sixty projects ಅಂತ ಹೇಳ್ಬೋದು.
Okay okay
Only because we did that project. I think ಅಲ್ಲಿ ನಾವು we have taken off, ಅಂದರೆ ರೆಕಗ್ನೈಸ್ ಆಗೋಕ್ಕೆ ಶುರು ಆದ್ವಿ ಮಾರ್ಕೆಟಲ್ಲಿ.
ಓಕೆ ಓಕೆ ಹ್ಞೂ ಹ್ಞೂ
ಅದಾದಮೇಲೆ ನಾವು ಬಿ ಟಿ ಎಮ್ನಲ್ಲಿ ಆಫೀಸ್ ಮಾಡಿದ್ವಿ. ಆಫೀಸ್ ಮಾಡಿದ್ಮೇಲೆ we have got lot of opportunities, ಅಂದರೆ ಎಸ್ಪೆಷಲಿ ಸೌತ್ ಬ್ಯಾಂಗ್ಳೂರಲ್ಲಿ. ಆಗ ಇನ್ನು I T boom start ಆಗಿತ್ತು ಟೂ ತೌಸಂಡ್ ಒನ್ ಅನ್ಸುತ್ತಲ್ಲ.
ಹ್ಞೂ
Between two thousand one to two thousand and before starting Guhantara we did huge projects, group housing. Every apartment I think we design in South Bangalore is design by us ಅನ್ನೋ ಥರ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ
So it was a good break ಅನ್ಸುತ್ತೆ.
ಓಕೆ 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 ನಿಮ್ಮ ಮೊದಲ ಬ್ರೇಕ್.
ಹೌದು, ನಮ್ಗೆ ಆ ಪ್ರಾಜೆಕ್ಟ್ ಒಂದು ನಾವು ಎಕ್ಸ್ಪೆಕ್ಟ್ ಮಾಡದೇ ಇರೋವಷ್ಟು ಫೀಸ್, ಅಂದರೆ ನಾವು ಕೇಳಬೇಕು ಅಂತ ಏನಿದ್ವಿ ಅದ್ರ ನಾಲ್ಕರಷ್ಟು ಫೀಸ್ ಅವ್ರು ಕೊಡ್ತೀನಿ ಅಂತ ಅಂದ್ಬಿಟ್ರು.
ಓಕೆ
ಇನ್ಫ್ಯಾಕ್ಟ್ ಅವತ್ತಿನ ದಿನ ಇಬ್ಬರು ಹೋಗಿ ಇಬ್ಬರೂ ಬಟ್ಟೆ ಗಿಟ್ಟೆ ಎಲ್ಲ ತಗೊಂಡು ಮನೆಯವ್ರಿಗೆಲ್ಲ ಬ ಸಾಮಾನೆಲ್ಲ ತಗೊಂಡು ಹೋಗಿದ್ವಿ.
ಓಕೆ ಓಕೆ
ಅಂದರೆ ಅದೊಂಥರ ಏನು ದುಡಿದ್ರೂ ನೆಕ್ಸ್ಟ್ ಡೇ ಹೊಸದೇನೋ ಸಿಗುತ್ತೆ ಅನ್ನೋ ಆಸೆಯಿಂದ ಮಾಡ್ತೀವಲ್ಲ, ಅದೊಂಥರ ಚೆನ್ನಾಗಿರುತ್ತೆ. ಆ ಬೆಳವಣಿಗೆ ರೈಸ್ ಚೆನ್ನಾಗಿ. ಆಫೀಸ್ ಮಾಡಿದ ಮೇಲೆ ಇಬ್ಬರೂ ನಾವು ಹಿಂದೆ ತಿರುಗಿ ನೋಡಲೇ ಇಲ್ಲ, ಅಷ್ಟು ಕೆಲಸಗಳು. ಆಲ್ಮೋಸ್ಟ್ ಒಂದೊಂದು ವರ್ಷದಲ್ಲಿ ನಲ್ವತ್ತು ಐವತ್ತು ವರ್ಕ್ಗಳವರೆಗೂ ಮಾಡ್ತಿದ್ವಿ.
ಓಕೆ
ಆಮೇಲೆ ಅವನೇನು ಮಾಡ್ತಿದ್ದಾನೆ ಅದನ್ನು ನನಗೆ ತೋರಿಸ್ತಾ ಇರೋನು, ನಾನು ಅಭಿಪ್ರಾಯಗಳು ಹೇಳ್ತಾಯಿದ್ದೆ, ನಾನು ಮಾಡಿದ ಪ್ಲ್ಯಾನ್ಗಳನ್ನು ಅವನಿಗೆ ತೋರಿಸ್ತಾ ಇದ್ದೆ, ಅವನೇನು ಅಭಿಪ್ರಾಯ ಹೇಳ್ತಾ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾಯಿದ್ದೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಯಾರೋ ಇನ್ನೊಬ್ಬರು ನೋಡಿ ಅದನ್ನು ಕ್ರಿಟಿಸೈಸ್ ಮಾಡೋದ್ರ ಬದಲು ನಮ್ಮಿ ನಾವೇ ಡಿಸ್ಕಸ್ ಮಾಡ್ಬೇಕಂತ.
ಕರೆಕ್ಟ್ ಕರೆಕ್ಟ್.
ಹಾಗೆ ಅವನ ಪ್ರಾಜೆಕ್ಟ್ಸ್ಗಳಿಗೆ ಒಮ್ಮೊಮ್ಮೆ ನಾನು ವಿಸಿಟ್ ಮಾಡ್ತಾಯಿದ್ದೆ. ಇನ್ನು ನನ್ನ ಪ್ರಾಜೆಕ್ಟ್ಸ್ಗಳಿಗೆ ಯಾವ್ದಾದ್ರು ಬಿಲ್ ಚೆಕಿಂಗ್ ಇದ್ದರೆ ಇವನು ಬರೋನು. ಇಬ್ಬರದು ಒಂದು ರೀತಿ ಕಲೋನಿಯಲ್ ಕಸಿನ್ಸ್ ಥರ ಜುಗಲ್ಬಂದಿ. ಅವನಿಗೆ ಹೆಚ್ಚಿಗೆ ಕಮರ್ಷಿಯಲ್ಲು, ನ್ಯೂಮರಿಕ್ಸು ಆ ಥರ ನಾಲೆಡ್ಜ್ ಹೆಚ್ಚಿಗೆ, ಆ್ಯಸ್ ಎ ನಂದು ಮೋರ್ ಟ್ರೆಡಿಷ್ನಲ್ಲು ಕಾನ್ಸೆಪ್ಷುವಲ್ ಆ ಥರದ ವರ್ಕ್ಗಳು ಹೆಚ್ಚಿಗೆ. ನನಗೆ ಈಗಲೂ ನ್ಯೂಮರಿಕ್ಸ್ ತಲೆಗೆ ಸೇರಲ್ಲ.
ಓಕೆ, ಅದಕ್ಕೆ ಒಂದು ಕವನ ಸಂಕಲನ ಬರ್ತಾ ಇದೆ.
ಹಾಗಾಗಿ ಹೌದು ಹೌದು ಹೌದು
ಓಕೆ
ಆ ರೀತಿ ಇಬ್ಬರೂ ಅನ್ಸ ಎಲ್ಲ ಕೇಳ್ತಾರೆ, what is a secret ಹಾಗೆ ಹೀಗೆ ಎಲ್ಲ. ಫಸ್ಟ್ ಹೇಳ್ಬೇಕಂದ್ರೆ ಸೀಕ್ರೆಟ್ ಗ್ರೀಡ್ ಇರಬಾರ್ದು ಅಷ್ಟೆ. ಮನಿನೇ ಮ್ಯಾಟರ್ ಆದರೆ ಪಾರ್ಟ್ನರ್ಶಿಪ್ ಉಳಿಯಲ್ಲ. ಎಷ್ಟೋ ಜನ ಪಾರ್ಟ್ನರ್ಶಿಪ್ ಮಾಡಲಿಕ್ಕೆ ಭಯ ಪಡ್ತಾರೆ. ಆಮೇಲೆ ಹೆಂಗೆ ಇಷ್ಟು ವರ್ಷ ಜೊತೆಗಿದ್ರಿ ಅಂತ ಕೇಳ್ತಾರೆ ಭಾರಿ ಆಶ್ಚರ್ಯವಾಗಿ.
correct ಕರೆಕ್ಟ್.
ನಾನು ಹೇಳೋದು ಮನಿ ಬಗ್ಗೆ ಒಂದು ಪಾಯಿಂಟ್ ಗ್ರೀಡ್ ಬರಲಿಲ್ಲ ಅಂದರೆ ಎಷ್ಟು ಜೊತೆಗಿರೋಕ್ಕೆ ಏನೂ ತೊಂದರೆ ಇಲ್ಲ, ಬಿಸ್ನೆಸ್ ಮಾಡೋಕ್ಕೆ ಏನೂ ತೊಂದರೆ ಇಲ್ಲ. ಯಾವುದಾದ್ರೂ ಫೇಲ್ ಆದರೆ ಇಬ್ಬರು ಡಿಸ್ಕಸ್ ಮಾಡ್ತಾಯಿದ್ವಿ ಪೂರ್ತಿ, ಅದನ್ನು ಮ್ಯಾಕ್ಸಿಮಮ್ ಡಿಸ್ಕಸ್ ಮಾಡ್ತಾಯಿದ್ವಿ ಬಲವಂತವಾಗಿ, ಅಂದರೆ ರಾತ್ರಿ ಕುತ್ಕೊಂಡು. ಯಾಕೆಂದರೆ ನೆಕ್ಸ್ಟ್ ಡೇ ಈ ವಿಷಯದ ಬಗ್ಗೆ ಮಾತಾಡಬಾರ್ದಂತ ಅದನ್ನು ಅಲ್ಲಿ ಬಿಟ್ಬಿಡ್ತಿದ್ವಿ.
ಓಕೆ ಓಕೆ ಓಹೋ
ಈಗಲೂ ನಮ್ಮ ಕೆಲವಾರು ಫೇಲ್ಯೂರ್ಗಳು ಅವು ಇವು ಪ್ರಯತ್ನಗಳು ಆಗದೇ ಇದ್ದು ಅವೆಲ್ಲ ಈಗ ಮರ್ತೋಗ್ಬಿಟ್ಟಿದ್ದಾವೆ. ಹೇಳ್ಬೇಕಂದ್ರೆ ನೀವು ಕೇಳಿದ್ರು ನಮ್ಗೆ ಹೇಳಕ್ಕೆ ನೆನಪಿರಲ್ಲ.
ಓಕೆ ಓಕೆ
ಅದೊಂಥರ ನಾವು ಅದು ಯಾರು ದೊಡ್ಡ ಮ ಇವ್ರು ಬಂದು ನಮಗೆ ಟೀಚ್ ಮಾಡಿದ್ದಲ್ಲ, ನಾವೇ ಅನ್ಕೊಳ್ತಿದ್ವಿ ಇವತ್ತು ಮ್ಯಾಕ್ಸಿಮಮ್ ಡಿಸ್ಕಸ್ ಮಾಡೋಣ, ಯಾಕೆ ಅಂದರೆ ನಾಳೆ ಅದ್ರ ಬಗ್ಗೆ ಇಬ್ಬರೂ ಮಾತಾಡಬಾರ್ದು ಆ ರೀತಿ.
ಮಾತಾಡಬಾರ್ದು. ಓಹೋ ಹೋ, Wonderful, that's wonderful.
ಹ್ಞೂ ಯಾ ಡೆಫಿನೆಟ್ಲಿ.
ನೀವೇನಾದರೂ?
ಅದು ಯೂಶ್ವಲಿ ಏನಾಗುತ್ತೆ, when you carry that baggage ಇದೆಯಲ್ಲ, ಆ ನೆಗೆಟಿವ್ ಬ್ಯಾಗೇಜ್ ನಿಮಗೆ ಮತ್ತೆ ಮೋಟಿವೇಟ್ ಆಗೋದೇ ಇಲ್ಲ.
Correct correct
so ನೀವು ಮತ್ತೆ ಹೊಸ ಕೆಲಸದಲ್ಲಿ ಹೊಸ ವಿಷಯದಲ್ಲಿ ಇನ್ವಾಲ್ವ್ ಆದಾಗ ಹಳೇದು ನ್ಯಾಚುರಲಿ ಅಳಸೋಗುತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅವರು ಒಂದು ಸೀಕ್ರೆಟ್ ಹೇಳಿದರು, ಅಂದರೆ ಗ್ರೀಡ್ ಇರಬಾರ್ದು ಅನ್ನೋದು ಒಂದು ಹೇಳಿದರು. ಎರಡನೇದು ಎರಡನೇ ಪಾಯಿಂಟ್ ಕೂಡ ಹೇಳಿದರು. ಒಂದು ವಿಚಾರನ ಏನಾದ್ರು ತಪ್ಪಾದರೆ ಅದನ್ನು ನಿಮ್ಮ ಪ್ರಕಾರ ಏನು, what is the secret of your success ಅಂತ ಕೇಳಿದರೆ ಸಿ ಎಚ್.
ಹಾಂ, ಈಗ I think it is a same formula. Greed ಒಂದು, ಇನ್ನೊಂದು ಲೈಕ್ ಸಮಥಿಂಗ್ ವೆಂಟ್ ರಾಂಗ್, ಆ ಎಫರ್ಟ್ ಅಂತೂ ಹಾಕಿದ್ದೀವಿ, ಅದನ್ನು ಯಾರೋ ಒಬ್ಬರ ಕಡೆ ಪಾಯಿಂಟ್ ಔಟ್ ಮಾಡೋದ್ರ ಬದಲು I think we should go go forward ಅಂತ.
ಓಕೆ
ಸೊ ಇದು ನಾವು ಆ್ಯಸ್ ಎ ಪಾರ್ಟ್ನರ್ ಅಂತ ಅಲ್ಲ, maybe when we do business with others also relation should carry on ಆಗಬೇಕಂತ.
ಕರೆಕ್ಟ್.
ಸೊ ಈಗ ಅದೇನೋ ನಮ್ಮ ಅಸೋಸಿಯೇಷನ್ ಟ್ರೈ ಮಾಡಿರ್ತೀವಿ, ಅದಾಗಿರಲ್ಲ, ಅದನ್ನೇ ಯಾಕೆ why you should hold on to it ಅಂತ.
ಸೊ ಈಗ ಒಂದು ಕಮರ್ಷಿಯಲ್ ಪ್ರಶ್ನೆ ಕೇಳ್ತಾ ಇದ್ದೀನಿ ನಿಮಗೆ, ಎಷ್ಟು ಬಾಳ್ತೀರಾ ನೀವು?
ನಾವು ಕೋಟಿನಲ್ಲಿ ಅಳಿಯೋಕ್ಕಾಗಲ್ಲ, ಯಾಕೆಂದರೆ ನಾವು ಅರ್ನ್ ಮಾಡಿರೋ ರಿಲೇಷನ್ಶಿಪ್ಸ್ಗಳು, ನೇಮು ಅಲ್ಲ.
ಓಕೆ, ಅಲ್ಲ ರಿಲೇಶನ್ಶಿಪ್ ಬಿಡಿ, ಅದು ಅದಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ.
ಈಗ ನೀವು ಬಾಳ್ತೀರಾ ಅಂದರೆ ಕ್ಯಾಶ್ ವೈಸ್ ನೀವು ಕೇಳಲೇ ಇಲ್ಲ.
ಕ್ಯಾಶ್ ವೈಸ್ ಕೇಳಿದ್ ನಾನು. ರಿಲೇಶನ್ಶಿಪ್ ಅದನ್ನ ಅದನ್ನ ಬೆಲೆ ಕಟ್ಟಕ್ಕೆ ಆಗಲ್ಲ.
ಹೌದೌದು.
ನಾನು ಕೇಳ್ತಿರೋದು.
ಯೂಶ್ವಲಿ ನೆಟ್ವರ್ತ್ ಹೇಗಾಗತ್ತೆ ಅಂದರೆ, ಎನಿ ವಿಷನ್, ಫಾರ್ ಎಕ್ಸಾಂಪಲ್ ನಾವು ಗುಹಾಂತರ ಸ್ಟಾರ್ಟ್ ಮಾಡಿದಾಗ, ನಾವು ಇನ್ನೂ ಗುಹಾಂತರಕ್ಕೆ ಬಂದಿಲ್ಲ ನಿಮ್ಮ ಡಿಸ್ಕಷನ್ಗೆ, ಆದ್ರೂ that is where we really commercially started.
ಹ್ಞೂ, ಬಂದಿಲ್ಲ, ಹೌದು.
ಅಲ್ಲಿವರೆಗೂ ನಾವು ನಮ್ಮ ನೆಟ್ವರ್ತ್ ಝೀರೋ ಅಂತಲೇ ಅಂದ್ಕೊಳ್ಳಿ. ಎಸ್ ಎನ್ ಹೇಳ್ದಾಗೆ ನಮ್ಮ ನೆಟ್ವರ್ತ್ ಏನು ಅಂತಂದರೆ maybe hundred plus successful clients, ಅದೇ ನಮ್ಮ ನೆಟ್ವರ್ತ್.
okay. ಹ್ಞೂ ಹ್ಞೂ ಹ್ಞೂ
ನಮ್ಮ ಕ್ಯಾಪಿಟಲ್ ಏನು ಅಂತಂದರೆ I have a good faith with hundred plus clients ಅಂತ.
ಹ್ಞೂ ಹ್ಞೂ
ಇಡೀ ಬೆಂಗಳೂರಿನಲ್ಲಿ, ಇನ್ನು ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ಸೌತ್ ಬೆಂಗಳೂರಿನಲ್ಲಿ ಆಗಿನ ಕಾಲದ ಎಲ್ಲ ಬಿಲ್ಡರ್ಸ್ಗೂ ನಾವು ಗೊತ್ತು. One or the other way ಅವ್ರು ನಮ್ಮನ್ನು ಭೇಟಿ ಮಾಡಿರ್ತಾರೆ ಅಥವಾ ಅವ್ರಿಗೆ ಕೆಲಸ ಮಾಡಿರ್ತೀವಿ. ಹೇಳ್ಬೇಕಂದ್ರೆ ಅಲ್ಲಿಂದ ಬೆಂಗಳೂರಿನಿಂದ ಆ ಊರಿನಿಂದ ಯಾವಾಗಲೂ ಅದನ್ನೇ ನಾವು ವಿಷನ್ ಇಟ್ಕೊಳ್ಳೋದು. ಊರಿನಿಂದ ಬಂದಾಗ ನಾವು ಹೆಂಗಿದ್ವಿ ಆ ರೀತಿ ನೋಡಿದರೆ ನಮಗೆ ತುಂಬ ಬಳಗ ಇದೆ ಈಗ. ಇನ್ಫ್ಯಾಕ್ಟ್ ಈಗ ಮಾಡ್ತಿರೋ ಬಿಸ್ನೆಸ್ನಲ್ಲಿ ಅವರ ಜೊತೆನೂ ಸಹ ಆಗ್ತಿದ್ದಾರೆ.
ಓಕೆ,
ಹಾಗಾಗಿ ಅವತ್ತು ಅರ್ನ್ ಮಾಡಿದ್ದು ಇವತ್ತು ಫ್ರೂಟ್ ಕೊಡ್ತಾ ಇದೆ ಅಂತಲೂ ಹೇಳ್ಬೋದು.
ಆ್ಯಕ್ಚುಲಿ ಆ ಕ್ಲೈಂಟ್ಸ್ ಏನಿದ್ದಾರೆ ಅವರೆಲ್ಲ ಒಂದು ಪ್ರಾಜೆಕ್ಟ್ ಆದಮೇಲೆ ಅವರು ಯೂಶ್ವಲಿ ಈ ಬಿಸ್ನೆಸ್ಸೇ ಹಾಗೆ, ಈ ಆ ಕೆಲಸ ಆದಮೇಲೆ ಅವ್ರ ಮನೆ ಕಟ್ಕೊಟ್ಟ ಮೇಲೆ ನಾವು ಅವರು they will start forgetting over the years ಅಲ್ಲ ನ್ಯಾಚುರಲಿ.
ಕರೆಕ್ಟ್ ಕರೆಕ್ಟ್.
ಬಟ್ ನಮ್ದು ಕೇಸ್ ಆ ಥರ ಆಗಲಿಲ್ಲ. They joined us in our business.
ಓಹೋ ಹ್ಞೂ
ಅಂದರೆ ಅವರು ಲೈಕ್ ಇಪ್ಪತ್ತು ವರ್ಷದ ಹಿಂದೆ ಮನೆ ಕಟ್ಟಿದವರು, ಯಾರೋ ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ಟೋದವರು, ಇವತ್ತೂ ನಮ್ಮಲ್ಲಿ one or the other way they are an investor or a stakeholder ಆ ಥರ ಇದ್ದಾರೆ.
ಹ್ಞೂ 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 ಹ್ಞೂ
ಸಿ ಅದೇ ನೀವು ಹೇಳಿದ್ರಲ್ಲ ನೆಟ್ವರ್ತ್ ಅಂದರೆ ಇಂಡಿವಿಜುವಲ್ ನೆಟ್ವರ್ತ್ ಅಲ್ಲದೆ ಇದ್ರು as a group ಅಂದರೆ ಈಗ ಆರ್ ಇ ಟಿ ಎಲ್ ಅಂತ ನಮ್ಮದು Rashi eco tourism private limited ಅಂತ ಇದೆ ಈ ಇನ್ವೆಸ್ಟ್ಮೆಂಟು.
R square net worth. Okay okay. ಹಾಂ, ಓಕೆ ಓಕೆ
ಆರ್ ಸ್ಕ್ವೇರ್ ಬಂದು ನಮ್ಮ ಡಿಸೈನ್ ಫರ್ಮ್. ನಾವು ಇಷ್ಟು ವರ್ಷ ಏನು ಈ ಕ್ರಿಯೇಟಿವ್ ಆಗಿ ಪ್ರಾಜೆಕ್ಟ್ಸ್ ಮಾಡಿದ್ವಿ ಆರ್ಕಿಟೆಕ್ಚರಲ್ಲಿ, ಅದು R square. R E T L ಬಂದು rashi eco tourism private limited ಅಂತ ಇದೆ. ಅದರಲ್ಲಿ ನಾವು we have invested, ಅಂದರೆ ನಾವು ಇನ್ವೆಸ್ಟ್ ಮಾಡಿದ್ವಿ, ನಮ್ಮ ಸ್ನೇಹಿತರುಗಳು ಮಾಡಿದರು, ನಮ್ಮ ಕ್ಲೈಂಟ್ಗಳು ಮಾಡಿದರು, ಅದೆಲ್ಲ ಸೇರಿ we have a we have four resorts and upcoming resorts ಎಲ್ಲ ಬರ್ತಾ ಇದೆ.
ಓಕೆ.
ಇದು ಕ್ಯಾಪಿಟಲೈಸ್ ಆಗ್ತಾ ಹೋಗ್ತಾ ಇದೆ. ಯಾಕೆಂದರೆ ಈಗ ನೀವು ಒಂದು ಪ್ರಾಜೆಕ್ಟಿಂದ ಇನ್ನೊಂದು ಪ್ರಾಜೆಕ್ಟಿಗೆ ಈವನ್ ಡಿಮ್ಯಾಂಡ್ ಇರುತ್ತೆ, ಮಾರ್ಕೆಟ್ ಡಿಮ್ಯಾಂಡ್. ಲೈಕ್ ಯಾವುದೋ ಕಂಪ್ನಿನವ್ರು ನಮ್ಮ ಗುಹಾಂತರ ಯೂಸ್ ಮಾಡಿರ್ತಾರೆ. So they will be expecting ಎಷ್ಟು ಸಲ ಗುಹಾಂತರಕ್ಕೆ ಬರೋಕ್ಕಾಗತ್ತೆ, ಸೊ ಏನಾದರೂ ಹೊಸ್ದು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ.
ಕರೆಕ್ಟ್.
ಸೊ ಈ ಥರದ್ದು ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಪ್ಯಾಟ್ರನ್ನಲ್ಲಿ we started growing.
So ಈಗ ನಾವು ನೀವು ಮಾತಾಡಿರೋದ್ರೆ ಗುಹಾಂತರಕ್ಕೆ ನಾನು ಬರ್ತೀನಿ. ಟೂ ತೌಸಂಡ್ ಏಯ್ಟಲ್ಲಿ ನೀವು ಶುರು ಮಾಡಿರುವಂಥದ್ದು. ಅಂದರೆ ಅಂದರೆ ಒಂದು ಒಬ್ಬ ಒಳ್ಳೆ ಆ್ಯಕ್ಟರ್ ಇರ್ತಾನೆ, ಬಟ್ ಅವನಿಗೊಂದು ಬ್ಲಾಕ್ ಬಸ್ಟರ್ ಸಿನಿಮಾ ಬೇಕಾಗುತ್ತೆ. ಅಲ್ಲಿಂದ ಅವನು ಆ ಸಿನಿಮಾದ ಮೂಲಕ ರೆಕಗ್ನೈಸ್ ಆಗೋಗ್ತಾನೆ. ಒಳ್ಳೆ ಟ್ಯಾಲೆಂಟ್ ಇರ್ಬೋದು, ಬಟ್ ಒಂದು ಸಿನಿಮಾ ಬೇಕಾಗುತ್ತೆ.
ಹೌದೌದು ಹೌದು ಡೆಫಿನೆಟ್ಲಿ ಹೌದು ಡೆಫಿನೆಟ್ಲಿ
ಆ ಥರ ನನ್ನ ಪ್ರಕಾರ ನಿಮ್ಮದು ಒಂದು ಬ್ಲಾಕ್ ಬಸ್ಟರ್ ಸಿನಿಮಾ ಅಂತಂದರೆ ಗುಹಾಂತರ.
ಎಸ್ ಎಸ್
ಅದಾದಮೇಲೆ ಬಹುಶಃ ನೀವು ಹಿಂತಿರುಗಿ ನೋಡೋ ಪ್ರಸಂಗನೇ ಬರೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ನೀವು ಅಷ್ಟು ಅಂದರೆ ನಿಮ್ಮ ಜೊತೆಗೆ ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಆ್ಯಡ್ ಆಯಿತು.
ಹೌದೌದು.
definitely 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 ಆ್ಯಕ್ಚುಲಿ ನಮ್ಮ ಪ್ರೀವಿಯಸ್ ಬ್ರ್ಯಾಂಡ್ಗಳನ್ನೇ ಅದು ಆಲ್ಮೋಸ್ಟ್ ಮಾಸ್ಕ್ ಮಾಡಿಬಿಡ್ತು.
ನಿಮ್ಮ ನಿಮ್ಮ ಶ್ರಮ, ನಿಮ್ಮ ಎಸ್, ಈಗ ನೋಡಿ ನಾನು ಕರೆಕ್ಟ್ ನೀವು ಹೇಳಿದ್ದು. ಯಾ ಯಾ ಈಗ ನಮಗೆ ಆರ್ ಸ್ಕ್ವೇರು ಇವ್ಯಾವುದು ನೆನ್ಪು ಬರಲ್ಲ, ಗುಹಾಂತರನೇ ನೆನ್ಪು ಬರುತ್ತೆ.
ಹೌದು ಹೌದು ಹೌದು.
ಸೊ ಆದಷ್ಟು
ಆ್ಯಕ್ಚುಲಿ ನಮಗೆ ಗುಹಾಂತರ ಬ್ಲಾಕ್ ಬಸ್ಟರ್ ಅಂತ ನೀವು ಹೇಳ್ದಾಗ ಹೇಳ್ತೀನಿ, ನಾನು ಕಂಪೇರ್ ಮಾಡ್ದು ಫಸ್ಟ್ ಬ್ಲಡ್ಗೆ. ಆ ಸ್ಟಲ್ಲನ್ನು ಆ ಸ್ಕ್ರಿಪ್ಟ್ ಇಟ್ಕೊಂಡು ಎಂಟು ವರ್ಷ ಓಡಾಡಿದ್ನಂತೆ, ಯಾರಾದರೂ ಇನ್ವೆಸ್ಟರ್ ಸಿಗಲಿ ಅಂತ.
ಹಾಂ ಹಾಂ ಸಿಲ್ವರ್ ಸ್ಟೆಲ್ಲರ್. ಹ್ಞೂ
ನಮ್ಮದು ಅದೇ ರೀತಿ ಎಂಟು ವರ್ಷ ಅದ್ರದ್ದು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಲು ಮಾಡ್ಕೊಂಡು ಬಂದು ಬಂದವ್ರಿಗೆಲ್ಲ ತೋರ್ಸದೆ, ಈ ನಾಗವಲ್ಲಿ ಒಡವೆ ತೋರಿಸ್ತಾಳಲ್ಲ ಆ ಥರ ಎಲ್ರಿಗೂ ನೋಡಿ ಹಿಂಗೆ ಮಾಡೋಣ ಅಂತಿದ್ದೀನಿ ಹಾಗೆ ಹೀಗೆ ಅಂತ. ಎಂಟು ವರ್ಷದ ನಂತರ ಒಬ್ಬರು ನಮಗೆ ಪರಿಚಯದವರು ಸುರಭಿ ಚಿಟ್ಸ್ ಅಂತ,
ಸುರಭಿ.
ಹಾಂ ಹಾಂ
ಅವ್ರು ಮೋಹನ್ ಅವರು ನಮ್ಮ ಜೊತೆ ನಾನು ಇನ್ವೆಸ್ಟ್ ಮಾಡ್ತೀನಿ ಅಂತ ಬಂದರು. ಅಲ್ಲಿವರೆಗೂ ನಾವು ಬಂದವ್ರಿಗೆಲ್ಲ ತೋರಿಸ್ತಾ ಇದ್ವಿ, ಅಷ್ಟು ಅದನ್ನು ಮೈಗೂಡಿಸ್ಕೊಂಡು ಬಿಟ್ಟಿದ್ವಿ ನಾವು.
ಓಕೆ ಓಕೆ
ಅಲ್ಲಿ ಅದನ್ನು ಕಟ್ಟಿ ಎಲ್ಲ ಮುಗಿಸಿದ ಮೇಲೆ ನೀವು ಹೇಳ್ದಾಗೆ ನಮ್ಮ ಸ್ಟೋರಿನೇ ಚೇಂಜ್ ಆಯಿತು. ಯಾವುದು ನಮ್ಮ ನಾವು ಎತ್ತಿದ ಮಗು ನಮ್ಮನ್ನು ಸಾಕುತ್ತೆ ಅಂತಾರಲ್ಲ, ಆ ರೀತಿ ಲಿಟ್ರಲಿ ನಮ್ಮ ಜೊತೆ ಅದ್ರ ಹೆಸರು ಸೇರ್ಕೊಳ್ತು. ಇವತ್ತಿನ ದಿನವೂ ನಾವು ಬ್ರ್ಯಾಂಡ್ ಆಗಿರೋದು ಅದರಿಂದ.
ಕರೆಕ್ಟ್ ಕರೆಕ್ಟ್ but ನಿಮ್ಮ ಪ್ಲ್ಯಾನ್ ಏನು?
ಈ ಮಕ್ಕಳಿಂದ ಅಪ್ಪ ಬ್ರ್ಯಾಂಡ್ ಆದಂಗೆ.
ಕರೆಕ್ಟ್. <laughs> ಓಕೆ, ನಿಮ್ಮ ಪ್ಲ್ಯಾನ್ ಏನಿತ್ತು ಗುಹಾಂತರ ಮಾಡಬೇಕಾದ್ರೆ? ಈ ಥರದ ರೆಸಾರ್ಟ್ ಮಾಡ್ಬೇಕಂತ ಇತ್ತ? ಏನು ಆ್ಯಕ್ಚುಲಿ ಇತ್ತು?